ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಿಮ್ಮ ಮನೆ ಹುಡುಗನ ಯೂಟ್ಯೂಬ್ ಚಾನಲ್ Ravii Sani-ಕಥೆಗಾರ ಅಂತ. ಸೊ ನಾನು ಹೇಳೋ ಕತೆಗಳು ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ಅನ್ಕೊತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಆದಷ್ಟು ಜಾಸ್ತಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇನ್ಯಾಕೆ ತಡ, ಬಿಟ್ಟಾಕಿ ನಿಮ್ಮೆಲ್ಲ ವ್ಯಥೆನ ಕೇಳಿ ನಾನು ಹೇಳೋ ಕತೆನ ಕೂಲಾಗಿರ್ತೀರ. ಸೊ ಕತೆ ಶುರು ಮಾಡೋಣವಾ? ಒಂದೂರು, ಆ ಊರಲ್ಲಿ ಒಬ್ಬ ನಾಸ್ತಿಕ ಇರ್ತಾನೆ. ನಾಸ್ತಿಕ ಅಂದರೆ ನಿಮ್ಗೆ ಗೊತ್ತಿರ್ಬೇಕಲ್ವ, ಅವನಿಗೆ ದೇವರು ಅಂದ್ರೇ ಇಷ್ಟ ಇರಲ್ಲ. ಪ್ರತಿಯೊಬ್ರಿಗೂ ಹೋಗೋದು ಬರೋದು ಎಲ್ಲ, ನೀವು ದೇವ್ರನ್ನ ಯಾಕೆ ನಂಬ್ತೀರಾ, ಅದೇಕೆ ಮಾಡ್ತೀರಾ, ಇದ್ಯಾಕೆ ಮಾಡ್ತೀರಾ ಅಂತ ಬರೀ ಈ ಥರನೇ ಹೇಳ್ತಾ ಇರ್ತಾನೆ. ಆದರೆ ಅವನು ತುಂಬ ಬುದ್ಧಿವಂತನೂ ಆಗಿರ್ತಾನೆ. ಯಾರಿಗೂ ಒಂದು ದಿನಾನೂ ಮಾತಲ್ಲಿ ಸೋತಿರಲ್ಲ. ಹೀಗಿರಬೇಕಾದ್ರೆ ಒಂದು ದಿನ ಎಲ್ಲರೂ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆಗ ಅವನು, ಇಲ್ಲ ಎಲ್ಲರೂ ಇಷ್ಟು ಗುಂಪಾಗಿ ಯಾಕೆ ದೇವ್ರ ಗುಡಿಗೆ ಹೋಗ್ತಾ ಇದ್ದೀರಾ ಅಂತ ಒಬ್ಬನ ಕೇಳಿದಾಗ ಆ ಒಬ್ಬ ವ್ಯಕ್ತಿ ಅವನಿಗೆ ಹೇಳ್ತಾನೆ, ಇಲ್ಲ ದೇವರು ಇವತ್ತು ಎಲ್ರಿಗೂ ಆಶೀರ್ವಾದ ಮಾಡ್ತಾನೆ, ಇವತ್ತು ಒಳ್ಳೆ ದಿನ ಅಂತ ಹೇಳ್ತಾನೆ. ಹಾಗಿದ್ರೆ ನಿಮಗೆ ಆ ದೇವರು ಕಾಣಿಸ್ತಾನ ಅಂತ ಇವನು ಕೇಳಿದಾಗ, ಇಲ್ಲಪ್ಪ, ಹುಡುಕ್ದವ್ರಿಗೆ ಆ ದೇವರು ಸಿಕ್ಕೇ ಸಿಗ್ತಾನೆ, ಜೀವನದಲ್ಲಿ ನಿನಗೂ ದೇವ್ರು ಸಿಗಬೇಕು ಅಂದರೆ ಆ ದೇವ್ರನ್ನ ಹುಡ್ಕೊಂಡು ಹೋಗು ಅಂತ ಹೇಳ್ತಾನೆ. ಆಗ ಆ ನಾಸ್ತಿಕ ಹೌದಾ ಅಂತ ಯೋಚನೆ ಮಾಡಿ ಆ ದೇವ್ರನ್ನ ಹುಡುಕ್ಬೇಕು ಅಂತ ನಾನಾ ಪುಣ್ಯಕ್ಷೇತ್ರಗಳಿಗೆಲ್ಲ ಹೋಗಿ ನಮಸ್ಕಾರ ಮಾಡಿ ಪ್ರತಿಯೊಂದು ಪುಣ್ಯಕ್ಷೇತ್ರದಲ್ಲೂ ದೇವರೆಲ್ಲಿದ್ದಾನೆ ಅಂತಾನೆ ಕೇಳಿಕೊಂಡು ಅವನು ಕೊನೆಯದಾಗಿ ಕೈಲಾಸ ಪರ್ವತಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡ್ತಾನೆ. ಕೈಲಾಸ ಪರ್ವತಕ್ಕೆ ಹೋಗ್ತಾನೆ. ಹೋಗಿ ಅಲ್ಲಿ ದೇವ್ರನ್ನ ಕಾಣ್ತಾನೆ. ಆಗ ದೇವ್ರನ್ನ ಕಂಡ ತಕ್ಷಣ ಅವನಿಗೆ ಆಶ್ಚರ್ಯ ಏನನ್ಸಲ್ಲ, ಇವನು ನಾನು ಹೆಂಗೋ ಮಾತಲ್ಲಿ ನಿಲ್ಲಿಸ್ಬೋದು, ಇವನ್ಕಿನ್ನ ಜಾಸ್ತಿ ನಾನು ಇದ್ದೀನಿ ಅಂತ ತೋರಿಸ್ಕೋಬೇಕು ಅಂತ ದೇವ್ರ ಮುಂದೆ ನಿಲ್ತಾನೆ. ಆಗ ದೇವ್ರು ಕೇಳ್ತಾನೆ, ಭಕ್ತ ನಿನಗೆ ಏನು ಬೇಕು ಅಂತ ಕೇಳ್ತಾನೆ. ಕೇಳಿದಾಗ ಆಗ ಆ ನಾಸ್ತಿಕ ಹೇಳ್ತಾನೆ, ಏನಿಲ್ಲ ದೇವರೇ, ನಿನಗೆ ನಾನು ಒಂದು ಎರಡು ಕ್ವಶನ್ ಕೇಳ್ತೀನಿ, ಆ ಕ್ವಶನ್ಗೆ ಆನ್ಸರ್ ಮಾಡಿದ್ರೆ ಸಾಕು, ನೀನು ದೇವರು ನನಕಿನ್ನ ದೊಡ್ಡವನು ಅಂತ ಒಪ್ಕೋತೀನಿ ಅಂತಾನೆ. ಆಗ ಆಬ್ವಿಯಸ್ಲಿ ದೇವರು ತಥಾಸ್ತು ಅಂತ ಹೇಳ್ತಾನೆ. ಹೇಳಿದಾಗ ಆಗ ಆ ನಾಸ್ತಿಕ ದೇವ್ರಿಗೆ ಕೇಳ್ತಾನೆ, ದೇವ್ರೇ ನಿನಗೆ ಒಂದು ಲಕ್ಷ ಕೋಟಿ ವರ್ಷ ಅಂದರೆ ಎಷ್ಟು ಅಂತ ಕೇಳ್ತಾನೆ. ಆಗ ಆ ದೇವ್ರು ಹೇಳ್ತಾನೆ, ನನಗೆ ಒಂದು ಲಕ್ಷ ಕೋಟಿ ವರ್ಷ ಅಂದರೆ ಒಂದು ನಿಮಿಷ ಅಂತಾನೆ. ಹೌದಾ, ಅದೇ ರೀತಿ ನಿನಗೆ ಒಂದು ಲಕ್ಷ ಕೋಟಿ ರೂಪಾಯಿ ಅಂದರೆ ಎಷ್ಟು ಅಂತ ಕೇಳ್ತಾನೆ. ಕೇಳಿದಾಗ ದೇವರು ಹೇಳ್ತಾನೆ, ಒಂದು ಲಕ್ಷ ಕೋಟಿ ರೂಪಾಯಿ ಅಂದ್ರೆ ನನಗೆ ಒಂದು ರೂಪಾಯಿ ಇದ್ದಂಗೆ ಅಂತಾನೆ. ಹೌದಾ ಅಂತ ಆ ನಾಸ್ತಿಕ ಆವಾಗ ದೇವ್ರಿಗೆ ಕೇಳ್ತಾನೆ. ಹಾಗಿದ್ರೆ ನನಗೆ ಒಂದು ರೂಪಾಯಿ ಕೊಡು ಅಂತಾನೆ. ಆಗ ಆ ದೇವರು ಮುಗುಳ್ನಕ್ಕು ತಥಾಸ್ತು, ಒಂದು ನಿಮಿಷ ತಡಿ ಅಂತಾನೆ. ಸೊ ಇದರಿಂದ ಅರ್ಥ ಆಗೋದೇನು ಅಂದ್ರೆ ಫ್ರೆಂಡ್ಸ್, ಆ ದೇವರನ್ನ ಇವನು ಸೋಲಿಸ್ಬೇಕು ಅಂತ ಯೋಚನೆ ಮಾಡ್ತಾನೆ, ಬಟ್ ಇದರಲ್ಲಿ ಅವನೇ ಸೋತೋಗ್ತಾನೆ. ಯಾಕೆ ಅಂದ್ರೆ ಈ ವಿಡಿಯೋನ ಇನ್ನೊಂದ್ಸತಿ ಕ್ಲಿಯರ್ ಆಗಿ ನೋಡಿ, ಆ ದೇವರು ಹೇಳಿರೋ ವೇನ ಅರ್ಥ ಮಾಡ್ಕೊಳ್ಳಿ. ಓಕೆ, ನಮಸ್ಕಾರ.